A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ಐದು ದಿನಗಳವರೆಗೆ ಅಂದರೆ ದಿನಾಂಕ ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಮಹಾನಗರ ಪಾಲಿಕೆಯ ವತಿಯಿಂದ ಹಮ್ಮಿಕೊಳ್ಳಲಾದ ಸ್ಟಡಿ ಟೂರ್ ಸಲುವಾಗಿ ಮಹೇಶ್ ಒಡೆಯರ್ ಅವರು ತಮ್ಮ ಧರ್ಮಪತ್ನಿ ಹಾಗೂ ಮಹಾನಗರ ಪಾಲಿಕೆಯ ಸದಸ್ಯರು ಆದಂತಹ ಸುನೀತಾ ಒಡೆಯರ್ ಮತ್ತು ಅವರ ಮಗನಾದ ವೀರ ಹಾಗೂ ಮಹಾನಗರ ಪಾಲಿಕೆಯ ಆಯುಕ್ತರೂ ಆದ ವಿಜಯಕುಮಾರ್ ಮೆಕ್ಕಳಕಿ, ಮಹಾನಗರ ಪಾಲಿಕೆಯ ಮಹಾಪೌರರು ಆದಂತಹ ಮಡಿವಾಳಪ್ಪ ಕರಡಿ, ಲಕ್ಕನವರ್, ಅಮೋಘ್ ಸರ್ ಮತ್ತು ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರೊಡನೆ ದೇಶದ ಅತ್ಯಂತ ಸ್ವಚ್ಛ ನಗರವಾದ ಮಧ್ಯಪ್ರದೇಶದ ಇಂದೋರ್ ನಗರದ ವೀಕ್ಷಣೆ ಮಾಡಲು ಹೋಗಿದ್ದು ಅಲ್ಲಿಯ ಸ್ವಚ್ಛತೆಯನ್ನ ಕಂಡು ಮಹೇಶ್ ಒಡೆಯರ್ ಅವರು ತಮ್ಮ ಉಳಿದೆಲ್ಲ ಸದಸ್ಯರು ಹಾಗೂ ಆಯುಕ್ತರು ಆದಂತಹ ವಿಜಯ್ ಕುಮಾರ್ ಮೆಕ್ಕಳಕಿ ಸರ್, ಮಹಾಪೌರರು ಆದಂತಹ ಕರಡಿ ಅವರೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಅದು ಹಾರಿಸ್ಬೇಡ.
ಬನ್ನಿ ಬನ್ನಿ, ಮುಂದೆ ಬನ್ನಿ.
ನಿಶಾತಕ್ಕ.
ಸರ್, ನೀವು ಬರ್ರಿ, ಹೊಳ್ಳಿ ನೀವು ಬರ್ರಿ.
ಹೌದು, ನಿಜ ಸರ್, ಹೇಳಿ ಸರ್.